ಹಾಂ ಹಲೋ, ಹಾಂ ಬಂದ್ವಿ, ತಲುಪಿದ್ದೀವಿ. ಆಯ್ತಾಯ್ತು, ನಾನು ನಿಮಗೆ ಮಾಡ್ತೀನಿ. ನಾನು ಧ್ಯಾನ ಮಂದಿರಕ್ಕೆ ಬಂದಿದ್ದೀನಿ, ಮಾಡ್ತೀನಿ. ನೀವು ಕೆಲಸ ಮುಗಿಸ್ಕೊಳ್ಳಿ, ನಾನು ಮನೆಗೆ ಹೊರಡುವಾಗ ನಿಮಗೆ ಫೋನ್ ಮಾಡ್ತೀನಿ. ಹಾಂ ಸರಿ. ಇ- ಇಲ್ಲ, ರೀತು ಹಿಂದೆ ಬರ್ತಿದ್ದಾಳೆ, ಅವರು ಶಶಿ ಅವ್ರ ಯಜಮಾನ್ರು ಕರ್ಕೊಂಬರ್ತಿದ್ದಾರೆ. ಆಯ್ತು ಆಯ್ತು, ಇಲ್ಲ ನೋಡ್ಕೋತಾ ಇದ್ದೀವಿ. ಇಲ್ಲ ಆಯಿತು, ಊಟನೂ ಆಯಿತು. ಹಾಂ ಸರಿ ಆಯಿತು. ಅರೆ ಶಶಿ ಎಲ್ಲೋದ್ಲು? ಏ ಮೀರಾ, ಮೀರಾ, ಏ ಅಲ್ಲಿದ್ಯಾ? ಬಂದೇ ಇರು. ಓ ನೀನು ಇಲ್ಲಿದ್ಯಾ? ನಾನು ಎಲ್ಲೋದ್ಲಪ್ಪ ಇಷ್ಟೊಂದು ಜನ ಮಧ್ಯೆ ಹೆಂಗೆ ಹುಡ್ಕೋದು ಅಂದ್ಬಿಟ್ಟು ಗಾಬರಿಯಾಗಿ ಓಡ್ತಾ ಇದ್ದೆ.
ಹಾಂ, ನೀನು ಹಿಂದಲ್ಲಿ ಫೋನಲ್ಲಿ ಮಾತಾಡ್ಕೊ ಬಂದಲ್ಲ, ನಾನು ಬಂದು ಇಲ್ಲಿ ಜಾಗ ಇತ್ತು ಕೂತ್ಕೊಂಡೆ. ಇದು ಧ್ಯಾನ ಮಾಡೋ ಜಾಗವೇ, ಎಲ್ಲ ಪ್ರಶಾಂತವಾಗದೆ.
ಹೌದು ಶಶಿ, ಅದು ಫೋನು ಯಜಮಾನ್ರು ಫೋನ್ ಮಾಡಿದ್ರು, ತಲುಪಿದ್ರಾ ಹುಷಾರಾ, ಮಗು ಏನು ಮಾಡ್ತಾವಳೆ ಅಂತ ಅವ್ರ ಹತ್ರ ಮಾತಾಡ್ತಾ ಇದ್ದೆ.
ಅವರಪ್ಪಂಗೆ ಹೆಂಡ್ತಿಗಿಂತ ಮಗಳ ಮೇಲೆ ಚಿಂತೆ.
ಅಯ್ಯೋ ಎಲ್ಲರ ಮನೇಲೂ ಅಷ್ಟೇ ಅಲ್ವಾ ಶಶಿ. ಈಗ ನೀನು ಬೇಕಾರೆ ನೋಡಿ ನನ್ನ ಜೊತೆ ಸುತ್ತಾಡ್ತಿದ್ಯಾ, ನಿನ್ನ ಗಂಡ ನಿನ್ನನ್ನು ಜೋಪಾನ ಮಾಡಬೇಕು ಅಂತ ಓಡಾಡ್ತಾವ್ರಾ? ಇಲ್ಲ, ಮಗಳನ್ನ ಹಿಡ್ಕೊಂಡು ಓಡಾಡ್ತಾವ್ರೆ ಅಷ್ಟೇ.
ಬೇಡ ಬಾ ಮಾರೈತಿ, ಅವ್ರವ್ರ ಮಕ್ಕಳ ಜೊತೆಗೆ ಓಡಾಡ್ಕೊಂಡಿಲ್ಲಿ, ನಾವಿಬ್ರು ನೆಮ್ಮದಿಯಾಗಿ ಕೂತು ಧ್ಯಾನ ಮಾಡೋಣ.
ಇಲ್ಲಿ ಒಂದೊಂದು ಜಾಗನೂ ಪ್ರಶಾಂತ ಶಶಿ.
ಹ್ಞೂ ಮೀರಾ, ತುಂಬ ಮನ್ಸಿಗೆ ಹಾಯ್ ಅನ್ನಿಸ್ತದೆ. ಅದರಲ್ಲೂ ಈ ಮಕ್ಕಳು ಕಿರಿಕಿರಿ ಇಲ್ದಿರ ಮನೆ ಟೆನ್ಷನು ಎಲ್ಲ ಮರೆತು ಪ್ರಶಾಂತವಾಗಿ ಕೂತಿದ್ರೆ ಇಲ್ಲೇ ಇದ್ಬಿಡೋಣ ಅನ್ನೋಷ್ಟು ಪ್ರಶಾಂತವಾಗದೆ.
ಮಾರಾಯ್ತಿ ಇಲ್ಲೇ ಇರಕ್ ಬಿಡ್ತಾರೆ, ಅಲ್ಲಿ ಬರ್ತಾವ್ರೆ ನಡಿ. ಅವ್ರು ಇಲ್ಲಿ ಬಂದ್ರೆ ಇನ್ನು ಗಲಾಟೆ ಮಾಡ್ತಾರೆ.
ಹೌದು, ಎಲ್ಲಿ ಅವರೆಲ್ಲ?
ಅವರು ನಾ ನಿಮ್ಮ ಯಜಮಾನ್ರು ಇಲ್ಲಿ ನೋಡಿದ್ರು ಎಲ್ಲ ಸೈಲೆಂಟ್ ಆಗಿದ್ರಲ್ಲ, ಇನ್ನು ಅವರಿಬ್ರು ಇಲ್ಲಿ ಆಟನೋ ಗಲಾಟೆನೋ ಶುರು ಮಾಡ್ತಾರೆ ಅಂತ ಹೇಳಿ ಆಚೆಲೆ ಇಸ್ಕೊತೀನಿ, ನೀವು ಹೋಗಿದ್ದು ಬರ್ರಿ ಅಂತ ಕಳ್ಸಿದ್ರು. ಅವ್ರ ಮೂರಾಳು ಅಲ್ಲೇ ಅವರೇ. ಬಾ, ನೀನೊಂದು ಐದು ನಿಮಿಷ ಕೂತಿದ್ದು ಹೊರಡೋಣ.
ಹೂ ಮೀರಾ, ತುಂಬ ಮನ್ಸಿಗೆ ಹಾಯ್ ಅನ್ನಿಸ್ತದೆ. ಇಂಥ ಜಾಗಕ್ಕೆ ನಮ್ಮ ಅಪ್ಪ ಅವನು ಕರ್ಕೊಬರ್ಬೇಕು. ಅವ್ರಿಗೆ ಇಂಥವೆಲ್ಲ ನೋಡೇ ಇರೋಕ್ಕಿಲ್ಲ. ಪ್ರಶಾಂತವಾಗಿ ಕೂತ್ರೆ ಅವ್ರಿಗೂ ಸಮಾಧಾನ ಅಲ್ವಾ?
ಈ ಸರ್ ನೋಡಿದ್ಯಲ್ಲ, ಮುಂದಿನ ಸರಿ ಬರುವಾಗ ಕರ್ಕೊಂಡು ಬಾ, ಇದೆಲ್ಲ ತೋರಿಸು. ಪಾಪ ಅವರು ಎಲ್ಲೂ ಹೋಗಿಲ್ಲ ಅಲ್ವಾ ಶಶಿ?
ಇಲ್ಲ ಮೀರಾ, ಎಲ್ಲಿ ಊರಾಯಿತು ಕೆಲಸ ಆಯಿತು. ಅಪ್ಪ ಆವಾಗ ಗಟ್ಟಿಯಾಗಿದ್ದಾಗ, ನಾವೆಲ್ಲ ಚಿಕ್ಕವರಿದ್ದಾಗ, ನಾನಿನ್ನ ಸ್ಕೂಲ್ಗೆ ಹೋಗ್ತಿದ್ದೆ, ಅಣ್ಣ ಕಾಲೇಜ್ಗೆ ಹೋಗ್ತಿದ್ದ. ಆವಾಗ ಧರ್ಮಸ್ಥಳ, ತಿರುಪತಿ, ಮಂತ್ರಾಲಯ, ಹೊರನಾಡು, ತಮಿಳ್ನಾಡಲ್ಲಿ ಸ್ವಲ್ಪ ದೇವಸ್ಥಾನ ಹಿಂಗೆಲ್ಲ ಕರ್ಕೊಂಡು ಓಡಾಡಿತ್ತು. ಅದಾದ್ಮೇಕೆ ಇತ್ತೀಚೆಗೆ ಎಲ್ಲೂ ಹೋಗಿಲ್ಲ ಮೀರಾ. ಅದರಲ್ಲೂ ನನ್ನ ಮದುವೆ ಆದ್ಮೇಕೆ, ಅಣ್ಣನ ಮದುವೆ ಆದ್ಮೇಕಂತೂ ಅಪ್ಪ ಅವ್ವ ಮನೆ ಆಯಿತು, ಅವ್ರ ಕೆಲಸ ಆಯಿತು. ಬಿಟ್ಟರೆ ಊರು ಜಾತ್ರೆ, ಊರ ಮುಂದೆ ಗುಡಿ ಅಷ್ಟೇ.
ಹ್ಞೂ, ತಪ್ಪು ಅನ್ಸುತ್ತೆ ಒಂದೊಂದ್ಸರಿ ನಾವು ಮಾಡೋದು ಶಶಿ. ನಾವು ಎಲ್ಲೂ ಹೋಗಿಲ್ಲ, ನಮ್ಮದೇ ಟೆನ್ಷನ್ನು. ನಾವು ಅಲ್ಲಿ ಹೋಗಬೇಕಿತ್ತು, ಇಲ್ಲಿ ಹೋಗಿಲ್ಲ, ಮಕ್ಕಳು ಕರ್ಕೊಂಡು ಹೋಗ್ಬೇಕು, ಇವೆಲ್ಲ ಯೋಚನೆ ಮಾಡ್ತೀವಿ. ಒಂದ್ಸತಿನಾರು ನಮ್ಮ ಅಪ್ಪ ಅಮ್ಮನ ಕರ್ಕೊಂಡು ಹೋಗ್ಬೇಕು ಅಂತ ಅನ್ಸಲ್ವಾ? ಯಾಕೆ ಹಿಂಗಾಗಿದ್ದೀವಿ ನಾವು? ಅವ್ರು ನಮ್ಮನ್ನು ಕರ್ಕೊಂಡು ಸುತ್ತಾಡಿದ್ದಾರೆ, ವಯಸ್ಸಾದ್ಮೇಲೆ ಅವ್ರೇನು ನೋಡೋದೇ ಬೇಡವಾ? ನಾನು ಅಪ್ಪ ಅಮ್ಮನ ಕರ್ಕೊ ಬಂದಿದ್ದೆ, ಅವರು ತುಂಬ ಖುಷಿ ಪಟ್ಟಿದ್ರು. ಆದರೆ ನನ್ನ ಆಸೆ ಅವರಿಬ್ಬರೂ ಬದ್ರಿನಾಥ, ಕೇದಾರ್ನಾಥ, ಕಾಶಿ ಅಲ್ಲೆಲ್ಲ ಸುತ್ತಾಡಿಸ್ಬೇಕು ಅಂತ ಆಸೆ. ನೋಡೋಣ ಯಾವಾಗಾಗುತ್ತೋ. ನನಗೂ ಸ್ವಲ್ಪ ರಜದ್ದು ಇದು ಸಿಗಬೇಕು, ಲಾಂಗ್ ಟೈಮು ಒಂದು ಹದಿನೈದು ದಿವಸನಾರು ಬೇಕು. ಆವಾಗ ನೋಡಪ್ಪ ಕರ್ಕೊಂಡು ಓಡಾಡ್ಬೋದು. ಅವರಿಬ್ಬರನ್ನೇ ಕಳ್ಸೋಕ್ಕಾಗಲ್ಲ. ಈಗ ಪ್ಯಾಕೇಜ್ಗಳಿದ್ದಾವೆ, ಆದರೂ ನಾವು ಜೊತೆಗಿದ್ದಂಗೆ ಆಗಲ್ಲ. ವಯಸ್ಸಾಗೈತೆ, ಮಾತ್ರೆಗಳು ಎಲ್ಲ ನೋಡ್ಕೋಬೇಕು. ಆದಷ್ಟು ಬೇಗ ಅಲ್ಲಿ ವ್ಯವಸ್ಥೆ ಮಾಡ್ಕೊಂಡು ಅವ್ರನ್ನೂ ಕರ್ಕೊಂಡು ಹೋಗ್ಬಿಟ್ಟು ಬರಬೇಕು. ನೀನು ಬಿಡು ಮಾಡ್ಕೊಂಡಾದರೆ ನಿಮ್ಮಪ್ಪ ಅಮ್ಮನ್ನು ಕರ್ಕೊಂಡು ಬಾ ಶಶಿ, ಎಲ್ಲರೂ ಒಟ್ಟಿಗೆ ಹೋಗಿದ್ದು ಬರೋಣ. ಬೇಕಾದ್ರೆ ಪ್ಯಾಕೇಜ್ ಎಲ್ಲ ನಾನು ವಿಚಾರಿಸಿ ಒಳ್ಳೆ ಇದನ್ನೇ ನೋಡಿ ಹೇಳ್ತೀನಿ.
ಹೌದು ಮೀರಾ, ನೀನು ಹೇಳೋದು ದಿಟ. ನಾನು ಅಪ್ಪ ಅವನು ಕರ್ಕೊಬರ್ಬೇಕು. ಈಗ ಸ್ವಲ್ಪ ಹಣಕಾಸಿಗೆ ವ್ಯವಸ್ಥೆ ಮಾಡ್ಕೋಬೇಕು, ಆಮೇಲೆ ಕರ್ಕೊಬರ್ಬೇಕು. ಇಲ್ಲಾಂದರೆ ಅಣ್ಣಂಗೆ ಹೇಳ್ತೀನಿರು, ಅವನೇನಾದ್ರು ನೋಡ್ತಾನೇನೋ ಅಂತ. ಅವನು ಇತ್ತೀಚೆಗೆ ಮುಂಚೆ ಇದ್ದಂಗಿಲ್ಲ, ಆದರೂ ಅಪ್ಪ ಅವ್ವ ಇದ್ದಾಗ ಚೆನ್ನಾಗಿ ನೋಡ್ಕೋಬೇಕು. ಅವ್ರ ಕೈಕಾಲು ಗಟ್ಟಿಯಾಗಿ ಓಡಾಡುವಾಗಲೇ ಇಲ್ಲೆಲ್ಲ ಕರ್ಕೊಂಡು ಓಡಾಡಬೇಕು. ನೀನು ಹೇಳಿದ್ದು ದಿಟ, ನಾನು ಯೋಚನೆ ಮಾಡ್ತೀನಿ ಮೀರಾ. ಹಂಗೇನಾರು ಹೋಗೋದಾಯ್ತು ಅಂದರೆ ನಿಂಗೆ ಫೋನ್ ಮಾಡಿ ಹೇಳ್ತೀನಿ, ಎಲ್ಲರೂ ಒಟ್ಟಿಗೆ ಹೋಗೋಣ. ಹಾಂ
ಸರಿ, ಹೊರಡೋಣ ಶಶಿ. ಮಕ್ಕಳು ಪಾಪ ನಿಮ್ಮ ಯಜಮಾನ್ರಿಗೆ ಹಿಂಸೆ ಇಡ್ತಾರೆ. ನಾವು ಹೋಗಿ ಮಕ್ಕಳು ನೋಡ್ಕೊಳ್ಳೋಣ. ಇನ್ನೇನು ಹೊರಡೋಕೆ ಟೈಮ್ ಆಯಿತು. ಹಾಂ.
ಹಾಂ ಸರಿ ಮೀರಾ, ನಡಿ. ಅಂತೂ ಇಂತೂ ಇವತ್ತಿನ ದಿನ ಒಳ್ಳೆ ಥರದಲ್ಲಿ ಕಳಿಸ್ ಕಳೆದಿದ್ದೀವಿ. ಪವಿ, ಅಡುಗೆ ಮಾಡಿಬಿಟ್ಟು ನನ್ನ ಎಬ್ಬಿಸು, ಅಲ್ಲಿಗಂಟ ನನ್ನ ಕರಿಬೇಡ, ನಾನು ಹಸಿ ನಿದ್ದೆ ಮಾಡಬೇಕು. ಟ್ರಿಪ್ ಹೋಗ್ಬಿಟ್ಟು ಬಂದು ಇಲ್ಲಿ ಓಡ ಸಾಕಾಗೋಗೋದೆ ನನಗೂ. ಅಡುಗೆ ಏನು ಮಾಡಲಿ ರೀ? ಇದೇನು ಹೊಸ್ದಾಗಿ ಕೇಳ್ತಿದ್ದಿ? ಏನಾರು ಒಂದು ಮಾಡು, ಏನು ದಿವಸ ನಾನೇ ಹೇಳ್ತಿದ್ದ ನಿಂಗೆ? ಹಂಗಲ್ಲ, ಇವತ್ತು ನನಗೆ ಸ್ಯಾನೆ ಖುಷಿಯಾಗದೆ, ಅದಕ್ಕೆ ಕೇಳ್ತಾ ಇದ್ದೀನಿ. ಏನಾದ್ರು ಸಿಹಿ ಮಾಡ್ಲಾ? ಯಾಕೆ ಹಿಂಗಾಡ್ತಿದ್ಯಾ? ಅದು ನೀವು ಫಸ್ಟ್ ಟೈಮ್ ನನ್ನ ಮಾತಿಗೆ ಬೆಲೆ ಕೊಟ್ಟು ನನ್ನನ್ನು ಕಾಲೇಜಿಗೆ ಸೇರಿಸಿದ್ರಲ್ಲ, ಅದಕ್ಕೆಯ. ಸರಿ ಸರಿ, ಅದಕ್ಕೆ ಜಾಸ್ತಿ ನೋಡ್ಕೊಂಡು ನಿಂತ್ಕೋಬೇಡ, ಹೋಗೋ ಕೆಲಸ ನೋಡೋಗು. ಅವ್ವ ಇವತ್ತು ನಾಳೆ ಬರ್ತಾಳೆ, ಇನ್ನು ಗೊತ್ತಾದ್ರೆ ಇನ್ನೇನು ಮಾಡ್ತಾಳೋ. ನನಗೇನು ಭಯ ಇಲ್ಲ ಬಿಡಿ, ನೀವಿದ್ದೀರಲ್ಲ.
ಸರಿ ಸರಿ ಹೋಗು, ಫಸ್ಟ್ ಒಂದು ಗ್ಲಾಸ್ ಕಾಫಿ ಮಾಡು, ಅದು ಕುಡಿದ್ಬಿಟ್ಟು ನಾನೊಂದು ಅರ್ಧ ಗಂಟೆ ಮನಿಕತ್ತೀನಿ, ಆಮೇಲೆ ಅಡುಗೆ ಮಾಡಿ ಎಪ್ಸು. ಸೀಪಾಯಿ ಏನು ಬೇಡ ನನಗೆ, ಏನಾರ ತರಕಾರಿ ಸಾರು ಮುದ್ದೆ ಮಾಡು ಸಾಕು. ನಾನು ಸಾಯಂಕಾಲ ಐದು ಗಂಟೆಗೆ ಹೊಸಿ ಕೆಲಸ ಅದೇ ಗ್ಯಾರೇಜ್ಗೆ ಹೋಗ್ಬೇಕು, ಹೋಯ್ತೀನಿ. ಸರಿ ಆಯಿತು. ಅಂದಂಗೆ ನಾಳೆ ಆಚೆ ಹೋಗ್ಬೇಕು, ನಾಳೆ ಏನು ಕೆಲಸ ಇಕ್ಕಬೇಡಿ ಮತ್ತೆ. ಏನು ವರಾಣಿಯೇ, ಇವತ್ತೆಲ್ಲ ಕಾಲೇಜ್ಗೆ ಅಂತ ಕರ್ಕೊಂಡು ಹೋಗಿದ್ದೆ, ತಿರ್ಗಾ ನಾಳೆಕಿನ್ನೇನು ನಿಂದು? ದಿವಸ ನಾನು ನಿನ್ನ ಸೇವೆ ಮಾಡ್ಕೊಂಡು ಕುತ್ಕೊಂಡ್ರೆ ಕೆಲಸ ಕಾರ್ಯ ನೋಡೋರು ಯಾರು, ಮಾಡೋರು ಯಾರು? ಆಮ್ಯಾಕೆ ಬೇಡವಾ ಎಲ್ಲದಕ್ಕೂ ಕಾಂಚಣ? ಅಯ್ಯೋ ನಾನೇನು ಹಿಡಿದೀನಿ, ನಾನು ಕುಟ್ಟೆನೇ ಇರ್ರಿ ನಾ ಒಂದು ಗಂಟೆ ಟೈಮು. ಅದು ಅದು ಹೆಂಗಿರಿ ಇವಾಗ ಕಾಲೇಜಿಗೆ ಸೇರಿಸಿದಿರಲ್ಲ, ಕಾಲೇಜ್ಗೆ ಮದುವೆ ಆಗೋದೆ ಅಂದ್ಬಿಟ್ಟು ಸೀರೆ ಉಟ್ಕೊಂಡು ಹೋಗಾಯ್ತದ? ಎಲ್ಲರ ಸಮಕ್ಕೆ ನಾನು ಓಡಾಡ್ಬೇಕಲ್ವೇ, ಅದಕ್ಕೆ ಒಂದು ನಾಲ್ಕು ಚೂಡಿದಾರ ಸಂದಕ್ಕಿರೋವು, ಇವಾಗಿನ ಟ್ರೆಂಡಿಗೆ ತಕ್ಕಂಗಿರೋವು ಕೊಡಿಸಿ ಆಯ್ಕೊಂಡು ಹೋಗೋಕ್ಕೆ. ಆಮೇಲೆ ಸ್ವಲ್ಪ ಬುಕ್ಸ್ ಬೇಕು ಅಷ್ಟೇ, ಇನ್ನೇನಿಲ್ಲ. ಚಪ್ಪಲಿ ಸರ ಬಳೆ ಎಲ್ಲ ನಾನು ನಿಧಾನಕ್ಕೆ ತಗೋತೀನಿ. ಓ ಓ ಓ ಮೇಡಮ್ರೇ, ಹೊಸಿ ಸ್ಟಾಪ್ ಹಾಕಿ ನಿಮ್ಮ ಗಾಡಿಗೆ. ಏನು ನಿನಗೆ ಕಾಲೇಜಿಗೆ ಸೇರಿಸಿದ್ದು ಅದೆಂಥದ್ದು ಡಿಗ್ರಿ ಕಂಪ್ಲೀಟ್ ಮಾಡ್ಕೊತೀನಿ ಅಂದಲ್ಲ, ಅದಕ್ಕೆ. ಅದನ್ನು ಬಿಟ್ಬಿಟ್ಟು ನೀನು ನೋಡೋರೆ ಒಳ್ಳೆ ಫ್ಯಾಷನ್ ಶೋಗೆ ಹೋಗೋ ಹಂಗೆ ಇವಾಗ ಹದಿನಾರು ಹದಿನೇಳು ವರ್ಷದ ಹುಡುಗಿ ಆಡ್ದಂಗೆ ಆಡ್ತಿದ್ಯಲ್ಲ, ಅದು ತಕೊಂಡು ಇದು ತಕೊಂಡು ಶೋ ಮಾಡ್ಕೊಂಡು ಕಾಲೇಜ್ಗೆ ಹೊರ್ಟ್ಬತ್ತೀನಿ ನನಗೆ. ಸುಮ್ಕೆ ಕಾಲೇಜಿಗೆ ಸೇರಿಸಿದ್ದೀನ, ಓದ ಬಂದ ಈ ವರ್ಷ ಅಷ್ಟೇ ಈ ಆಟಗಳು ನಿಲ್ಲಿಸ್ತಾ ಮುಗೀತು ಪಾಸ್ ಮಾಡ್ಕೊಂಡು. ಅದಕ್ಕೆ ಉಳುಕೆ ಕಾಲೇಜಿಗೆ ಸೇರಿಸಿದಲ್ದೆಯ ನಾಳೆ ಕರ್ಕೊಂಡೋಗಿ ಬಟ್ಟೆ ಕೊಡಿಸಿ, ಆಮೇಲೆ ಇವಳು ಚಪ್ಪಲಿ ಸರ ಬಳೆ ಪಾರ್ಲರು ಇನ್ನೇನು ಏನು ಬೇಕು ಎಲ್ಲ ಹೇಳ್ಬಿಡು. ಹಂಗಲ್ಲ, ನೀ ಎಲ್ಲರ ಸಮಕ್ಕೆ ಹೋಗ್ಲಿಲ್ಲ ಅಂದರೆ ಕಾಲೇಜ್ನಲ್ಲಿ ನಂಗೆ ಮರ್ಯಾದೆ ಇರೋಕ್ಕಿಲ್ಲ ಅಲ್ವಾ? ಆಮೇಕೆ ಅದು ಅಲ್ಲದೆ ಇತ್ತೀಚೆಗೆ ನಾನು ಬಟ್ಟೆನೇ ತಗೊಂಡಿಲ್ಲ, ಅವಾಗ ತಗೊಂಡಿದ್ದಾವೆ. ಮದುವೆವೇ ಇಷ್ಟು ದಿವಸ ಹಾಕತ್ತಿದ್ದೆ. ಕಾಲೇಜ್ಗೆ ಹಂಗೆಲ್ಲ ಆಯ್ಕೊಂಡು ಹೋದರೆ ಬೇರೆಯವ್ರು ನನ್ನ ಜೊತೆ ಸೇರ್ತಾರಾ? <laughs> ಬೇರೆಯವ್ರು ನಿನ್ನ ಜೊತೆ ಸೇರಿಕೊಂಡು ನೀನು ಆಟ ಆಡ್ಕೊಂಡಿರಲಿ ಅಂತೆಲ್ಲ ಕಾಲೇಜಿಗೆ ಕಳಿಸಿರೋದು. ಸುಮ್ಕೆ ಓದ ಓದ್ದ ಬಂದ ಅಷ್ಟಕ್ಕೆ ಅಷ್ಟು ಮಾಡು. ಮನೇಲಿ ಮಾ ಕೆಲಸಗಳು ಇರ್ತವೆ, ಕಾಲೇಜ್ಗೆ ಹೋಗಿ ಬರೋದಕ್ಕೆ ಅದು ಮಾಡೋರೆ ಯಾರಪ್ಪ ನಂಗೆ ಬಿದ್ದು ಬೇರೆ ಅವಂಗೆ ಗೊತ್ತಾರ ಮಕ್ಕುಗಿತಾಳೆ. ನೀವು ಸುಮ್ಕಿರಿ, ನೀವು ಹೇಳೋರು ಅತ್ತೆ ಏನೂ ಅನ್ನೋಕ್ಕಿಲ್ಲ. ಪ್ಲೀಸ್ ಇಷ್ಟೇ ಮಾಡಿದ್ದೀರ, ಇದೊಂದು ಮಾಡ್ಕೊಟ್ಬಿಡಿ. ಅವ್ವ ಅಪ್ಪನ ಮನೆಗೆ ಹೋಗಿ ಬಂದು ಮಾಡಿದ್ರೆ ನಾನು ಅಲ್ಲೇ ಇಸ್ಕತ್ತಿದ್ದೆ. ಏನಂದೆ ಏನಂದೆ ಕೊಟ್ಟ ಅಂದ್ರೆ ಅಲ್ಲಿ ಉದ್ರ ಬಿಡ್ಬೇಕು. ಅವತ್ತೆಲ್ಲ ಕಾಲೇಜಿಗೆ ಸೇರಿಸುವಾಗ ಅವ್ವ ಅಪ್ಪ ನೆನಪಾಗಿರಲಿಲ್ಲ. ಈ ಕಾಲೇಜಿಗೆ ಬಟ್ಟೆ ಬೇಕಾದಾಗ ಅವ್ವ ಅಪ್ಪ ನೆನಪಾಯ್ತವ್ರ ನಿಂಗೆ? ಅಲ್ಲಿ ಹೋಗಿ ಇಸ್ಕೊಬತ್ತೀಯ? ಹಂಗಾರೆ ಅಲ್ಲೇ ಹೋಗ್ಬೇಕಾಯ್ತು ಕಾಲೇಜ್ಗೂ. ಅಯ್ಯೋ ಅಯ್ಯೋ ಸಿಟ್ಟು ಮಾಡ್ಕೋಬೇಡಿ, ಅದು ಅದೇ ಕೊಡಿಸಿ ಅಂತವ ಅಷ್ಟೇ, ಕಮ್ಮಿ ಬೆಲೆ ಇದೆಯಾ ಕೊಡಿಸಿ, ಇದೊಂದು ವರ್ಷ ಅಲ್ವೇ ಅದಕ್ಕೆ. ಥೂ ಅದಕ್ಕೆ ಹೇಳೋದು, ಯಾವ ನನ್ನ ಮಗ ಈ ಸಂಸಾರ ಹೆಂಡ್ರು ಮಕ್ಕಳು ಅಂತ ಮಾಡೋದು. ಒಂದು ಮುಗಿದ್ರೆ ಇನ್ನೊಂದು, ಒಂದು ಮುಗಿದ್ರೆ ಇನ್ನೊಂದು. ಈ ವರ್ಷ ಇವಳು ಕೊಡಿಸ್ಬೇಕು, ಮುಂದಿನ ವರ್ಷ ಮುಗಿ ಕೊಡಿಸ್ಬೇಕು, ಆಮೇಲೆ ಸ್ಕೂಲು, ಅಯ್ಯಪ್ಪ ಮನೆ, ಅಯ್ಯೋ ದ್ಯಾವ್ರೇ ಯಾವ ದ್ಯಾವ್ರು ಕಂಡುಹಿಡಿದ್ನೋ ಇದನ್ನೆಲ್ಲ. ಅದಕ್ಕೆ ಈಗಿನ ಕಾಲದ ಹುಡುಗರು ಮದುವೆನೇ ಬೇಡ ಅಂದ್ಕೊಂಡವ್ರೆ. ನೆಮ್ಮದಿಯಾಗಿ ನಾನು ಮದುವೆ ಮುಂಚೆ ವರ್ಷಕ್ಕೆ ಎರಡು ಜೊತೆ ತಗೊಂಡ್ರೆ ಅದರಲ್ಲೇ ಓಡಾಡ್ಬಿಡ್ತಿದ್ದೆ. ಇಲ್ಲ ಇನ್ನೂ ಕಾಸು ಹೆಚ್ಚಾಗಿದ್ರೆ ಕಣ್ಣು ಬೇಕಾದ ತಗೊಂಡು ಆಯ್ಕೊಂಡು ಬೇಡ ಅಂದರೆ ಹುಡುಗರು ಕೊಟ್ಕೊಂಡು ಹೆಂಗೋ ಇರ್ತಿದ್ದೆ. ಈಗ ನನ್ನ ನಾನು ನೋಡ್ಕೊಳ್ಳೋದೇ ಬಿಟ್ಬಿಡಂಗಾಗೋದೆ. ಹಾಂ ಮತ್ತೆ ಹೆಂಡತಿ ಮಕ್ಕಳು ಸುಮ್ಕೆನಾ?
ಸುಮ್ಕೆ ನಾಳೆಗೆ ಬೆಳಿಗ್ಗೆಗೆ ಬೇಗ ರೆಡಿಯಾಗ್ರಿ. ಬೇಕಿರೆ ಪ್ಯಾಟಿಗೆ ಹೋಗೋಣ, ಹೆಂಗಿರು ಸತೀಶಣ್ಣವ್ರು ಅಲ್ಲೇ ಅವ್ರೆ. ಲೇ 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 ಯಾಕೆ ಮೆಟ್ಲು, ಅದಕ್ಕೆ ನನ್ನ ಸತೀಶಣ್ಣ ಆಪ್ ಮೆಟ್ಲು. ನನ್ನ ನಾಲ್ಕು ಜೊತೆ ಬಟ್ಟೆಗೆ ಯಾವನಾರ ಪ್ಯಾಟ್ ಗೊತ್ತಾನ? ಟೌನಲ್ಲೇ ಬಟ್ಟೆ ಗತಿ ಇಲ್ವೇ? ಹೋಗಿ ತಕ್ಕ ಹೋಗು. ಪ್ಯಾಟ್ಗೆ ಹೋಗೋ ದುಡ್ಡಿಗೆ ಇನ್ನೆರಡು ಜೊತೆ ಟೌನಲ್ಲೇ ತಕ್ಕ ಬಿಡ್ಬೋದು. ಏಳು ಅಜ್ಜಿ ನೋಡಿದ್ರಾ, ಹಿಂಗೆ ಆ ದಾರಿಗೆ ಬರೋದು. ಸರಿ, ನಾಳೆ ಬೆಳಿಗ್ಗೆಗೆ ನಾಷ್ಟ ಮಾಡಿಕ್ಬಿಡ್ತೀನಿ, ಇಡ್ಲಿಗೆ ಹಾಕ್ಬಿಡ್ತೀನಿ. ಇಡ್ಲಿ ಆದರೆ ಬೇಗ ಆಗೋಯ್ತದೆ. ತಿಂದ್ಬಿಟ್ಟು ಇಬ್ಬರೂ ಟೌನ್ಗೆ ಹೋಗ್ಬಿಡೋಣ. ಇಲ್ಲ ನಾಷ್ಟ ಮಾಡೋದು ಲೇಟ್ ಆಯ್ತದೆ ಅಂದರೆ ಟೌನಲ್ಲೇ ನಾಷ್ಟನೂ ಮಾಡ್ಕೊಳ್ಳೋಣ. ಹಾಂ ಹಾಂ ಅಕ್ಕ ಯಾಕೆ ಬಂದ್ಬಿಡು, ಹೋಗಿ ಕೆಲಸ ನೋಡು. ಅದೇನೋ ಇಡ್ಲಿಗೆ ಹಾಕ್ತೀನಿ ಅಂದ್ರೆ ಹಾಕೋಗು. ಏನು ಬೋಳಿಸ್ಬಿಡ್ತಾಳೆ ನಾನು ಅಷ್ಟೇ. ಬಂದಿರೋ ದುಡ್ಡೆಲ್ಲ ನಿನಗೆ ಹಾಕೊಂಡು ಕುತ್ಕೊಂಡ್ರೆ ನನ್ನ ಮನೆ ಗಾಡಿ ಎಲ್ಲ ಆಫೀಸ್ ಹುಡುಗರು ಸಂಬಳ ಏಂತಲ್ಲ ನೋಡಲಿ. ಸುಮ್ಕಿರಿ, ಇದೊಂದು ವರ್ಷ ಆಮೇಕೆ ಡಿಗ್ರಿ ಮುಗೀತದಲ್ಲ, ನಾನೇ ಆಫೀಸಿಗೆ ಬಂದು ನಿಮ್ಮದು ಕೆಲಸದಲ್ಲಿ ಅರ್ಧ ಬಾ ನಾನು ತಗೊಂಡು ನಿಮಗೆ ಸ್ವಲ್ಪ ರಿಲೀಫ್ ಮಾಡಿಸ್ತೀನಿ. ನೀನು ಮದುವೆ ಆದ್ಮೇಕೆ ನಾನು ತುಂಬಾ ಅದೆಂಥದ್ದು ರಿಲೀಫ್ ಆಗಿವ್ನಿ. ಹೋಗಿ ಹೋಗಿ ಕೆಲಸ ನೋಡು. ರೆಸ್ಟ್ ಕೊಡಿಸ್ತಾಳಂತೆ ರೆಸ್ಟ. ನೀವೇನಾನ ಅಂದ್ಕೊಳ್ಳಿ, ನನ್ಗತ್ವೆ ಸ್ಯಾನೆ ಖುಷಿಯಾಗಿದ್ದೀನಿ ಇವತ್ತು ಅಷ್ಟೇಯ. ಯಪ್ಪ ದೇವ್ರೇ, ನಮ್ಮತ್ತೆ ಇನ್ನೊಂದು ಆರು ತಿಂಗಳು ಅಲ್ಲೇ ಇಲ್ಲಪ್ಪ. ಹಾಂ ಏನೋ ಅನ್ಕೊಂಡಿದ್ದೆ ಏನೋ? ಆಹಾ, ಏನೂ ಇಲ್ಲ. ನಮ್ಮ ಯಜಮಾನಿಗೆ ಎಷ್ಟು ಒಳ್ಳೆ ಬುದ್ಧಿ ಕೊಟ್ಟಿದ್ದೇವ್ರೇ ಅಂತ ಇದ್ದೀನಿ. ನನಗೆ ಯಾರು ಒಳ್ಳೆ ಬುದ್ಧಿ ಕೊಟ್ಟಿರೋದಕ್ಕೆ ನೀನೇನು ಟಾಪ್ ಮೆಂಟ್ಲು ಇನ್ನೂ ಇಟ್ಕೊಂಡಿರೋದು. ಓಕೆ ಸುಮ್ಕೆ. ಒಳ್ಳೆ ಹುಡುಗಿ, ಚಿಕ್ಕ ಹುಡುಗಿಯೋ ದೊಡ್ಡ ಹುಡುಗಿ ಒಂದೂ ಅರ್ಥ ಆಗಲ್ಲ. ಹೆಂಗೋ ಇವಳನ್ನ ಖುಷಿ ಪಡಿಸಿದಾಯ್ತು. ಇನ್ನು ಮಗ ಒಂದು ಎತ್ಕೊಟ್ಟು ನಮ್ಮವನ್ನ ಖುಷಿ ಪಡಿಸ್ಬಿಟ್ರೆ ನನಗೆ ಸಾಕು ಸಾಕು ಈ ಮನೆಗೆ. ಏ ಮುರಳಿ, ಏನೋ ಇದು ಬಾಗ್ಲು ತೆಗ್ದಾಕ ಎಲ್ಲೋ ಹೋಗಿದ್ದೀರಾ? ಎಲ್ಲೋದೋ ನೀನು ಹೆಂಡ್ತಿ? ಹಾಂ ಅಮ್ಮ, ನೇನದವರ ಮನದಲ್ಲಿ.